ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತಿನ ವಿಡಿಯೋದಲ್ಲಿ Massey Ferguson tractor ಮಾರಾಟಕ್ಕಿದೆ. ಇದು ಬಂಪರ್ ಆಫರ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ಇವಾಗ ಇವರು ಮಾರ್ಬೇಕಂತ ಅನ್ಕೊಂತಿದ್ದಾರೆ. ಅರ್ಜೆಂಟು ತಗೊಳೋರಿಗೆ ಮಾತ್ರ ಬೆಸ್ಟ್ ಬೆನಿಫಿಟ್ ಆಫರ್ ಅಂತ ಹೇಳ್ಬೋದು. ಯಾಕಂತಂದರೆ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಇದ್ರ ಫುಲ್ ಡೀಟೇಲ್ಸ್ ಕೊಡ್ತೀನಿ, ಸ್ಕಿಪ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. M F one zero three five power steering ಗಾಡಿ ಇದು. ಓನ್ಲಿ ಇಂಜನ್ ಅಷ್ಟೇ ಮಾರಾಟಕ್ಕಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು model, two thousand twenty four model, eight hundred hours running ಆಗಿದೆ, ಎಂಟುನೂರು ಗಂಟೆ ರನ್ನಿಂಗ್ ಆಗಿದೆ. ಲೋನ್ ಫೆಸಿಲಿಟಿ ಇದೆ. ಬರೀ ಐವತ್ತು ಸಾವಿರ ಬರೀ ಐವತ್ತು ಸಾವಿರ ಡೌನ್ ಪೇಮೆಂಟ್ ಕಟ್ಟಿದರೆ ಸಾಕು, ಲೋನ್ ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಾರೆ. ಹಾಗೆ ಇನ್ನೊಂದು ಏನಂತಂದರೆ, ಇದು ನನಗೆ ನನ್ನ ಮನಸ್ಸಿಗೆ ಹೇಳೋದೇನೆಂದರೆ ವರಲಕ್ಷ್ಮಿ ಆಫರ್ ಅಂತ ಹೇಳ್ಬೋದು ಫ್ರೆಂಡ್ಸ್. ವರಲಕ್ಷ್ಮಿ ದೇವಿ ಆಫರ್ ಅಂತಲೇ ಹೇಳ್ಬೋದು ಇವತ್ತು. ಯಾಕಂತಂದರೆ ಇದು ಅಷ್ಟು ಬೆನಿಫಿಟ್ ಇದೆ. ಎಂಟುನೂರು ಗಂಟೆ ರನ್ನಿಂಗ್ ಆಗಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾಡಲು, one zero three five Massey Ferguson ಗಾಡಿ, ನಲವತ್ತು ಎಚ್ ಪಿ ಹಾರ್ಸ್ ಪವರ್ ಗಾಡಿ. ಐವತ್ತು ಸಾವಿರ ಡೌನ್ ಪೇಮೆಂಟ್ ಕಟ್ಟಿದರೆ ಸಾಕು, ಲೋನ್ ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಾರೆ. ಇದು ಇನ್ಸೂರೆನ್ಸ್, ಒಂದು ವರ್ಷ ಇನ್ಸೂರೆನ್ಸ್ ಹಾಕಿಸಿ ಲೋನ್ ಮಾಡಿಸೋದಂತ ಹೇಳ್ತವ್ರೆ. ಚನ್ನಪಟ್ಟಣ ರಾಮನಗರ ಡಿಸ್ಟಿಕ್ ಲೊಕೇಶ್ನಲ್ಲಾದರೆ ಗಾಡಿ ಮಾರಾಟಕ್ಕಿದೆ. ಡೀಲರ್ ಕಡೆಗೆ ಮಾರಾಟಕ್ಕಿದೆ. ಈ ಊರು ಡೀಲರ್ ಏನು ಹೇಳ್ತಿದಾರೆ ಅಂದರೆ, ನಾವು ಇವಾಗ ವರಲಕ್ಷ್ಮಿ ಆಫರ್ ಅಂತ ಹೇಳ್ತಾ ಇದ್ದೀವಿ ನಮ್ಮ ಕಸ್ಟಮರ್ಗೆ, ರೈತರಿಗೆ, ನಮ್ಮ ಕರ್ನಾಟಕದ ರೈತರಿಗೆ ಪ್ರತಿ ಒಬ್ಬರಿಗೆ ಕೂಡ ಬೆನಿಫಿಟ್ ಆಗಬೇಕು ಅಂತ ನನ್ನ ಕಡೆಯಿಂದ ಇವಾಗ ನಾನು ಈ ಒಂದು ಟ್ರಾಕ್ಟರ್ನ ವರಲಕ್ಷ್ಮಿ ಆಫರ್ ಅಂತ ಹಾಕ್ತಾಯಿದ್ದೀನಿ. ಐವತ್ತು ಸಾವಿರ ಕಟ್ಟಿದರೆ ಲೋನ್ ಮಾಡಿಸ್ಕೊಡ್ತೀವಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾಡಲ್ಲು, ಐದು ಲಕ್ಷದ ಐವತ್ತು ಸಾವಿರ ಹೇಳ್ತಾ ಇದ್ದೀವಿ. ಇದು ಫಿಕ್ಸ್ಡ್ ಪ್ರೈಸ್ ಅಲ್ಲ, ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ. ಆನ್ಲೈನ್ ಪೇಮೆಂಟ್ಸ್ ಮಾಡೋಕ್ಕೆ ಹೋಗಬೇಡಿ. ಅವ್ರ ನಂಬರ್ ಕೆಲ ಟೈಟ್ಲ್ನಲ್ಲಿ ಕೊಟ್ಟಿರ್ತೀನಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.